ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಿಮಗೆಲ್ಲ ಮತ್ತೊಮ್ಮೆ ನಾಡಿಗಡುಗೆ ಮನೆಗೆ ಸ್ವಾಗತ. ನಾನಿವತ್ತು ರುಚಿಯಾದ ಪಾನ್ ಬೀಡ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಬೀಡ ತಿನ್ನೋ ಅಭ್ಯಾಸ ಇರುತ್ತೆ. ಈ ಪಾನ್ ಬೀಡನ ನಾವೇ ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಊಟ ಆದಮೇಲೆ ಯಾವಾಗ ಬೇಕಾದ್ರೂ ತಿನ್ಬೋದು. ಅದು ಸಿಂಪಲ್ ಕೂಡ ಮಾಡೋಕ್ಕೆ. ಒಂದು ಸಲ ಮಾಡಿಟ್ಕೊಂಡ್ರೆ, ಬಾಟ್ಲಿನಲ್ಲಿ ಹಾಕಿಟ್ಕೊಂಡ್ರೆ ತಿಂಗಳಗಟ್ಟಲೆ ಯೂಸ್ ಮಾಡ್ಕೋಬೋದು. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಬೆಲ್ ಐಕಾನ್ ಒತ್ತೋ ಮೂಲಕ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಪಾನ್ ಬೀಡ ಮಾಡೋಕ್ಕೆ ನಾನಿಲ್ಲಿ ಬಲ್ತಿರುವ ಒಂದು 30ರಿಂದ 40 ವೀಳ್ಯದೆಲೆ ತೊಗೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದಿಟ್ಕೋಬೇಕು. ಜೊತೆಗೆ ಕಾಲು ಬಟ್ಲು ಸಕ್ಕರೆ, ಒಂದು 6 ಏಲಕ್ಕಿ, ಒಂದು ಜಾಯಿಕಾಯಿ, ಆಮೇಲೆ ಕಾಲು ಬಟ್ಲು ಸೋಂಪು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಚಿಟಿಕೆ ಸುಣ್ಣ ಮತ್ತು ಚೂರಡಿಕೆ. ನೋಡಿ, ಮೊದಲು ವೀಳ್ಯದೆಲೆನ ಚೆನ್ನಾಗಿ ತೊಳೆದು ಡ್ರೈ ಮಾಡ್ಕೋಬೇಕು. ಅದು ಡ್ರೈ ಆದಮೇಲೆ ನೋಡಿ, ಈ ಥರ ತೊಟ್ಟನ್ನು ಮತ್ತು ತುದಿನ ತೆಗೆದು ಇಟ್ಕೋಬೇಕು. ನೋಡಿ, ಈಗ ಒಂದು ಬಾಣಲೆ ಬಿಸಿ ಮಾಡ್ಕೊಂಡಿದ್ದೀನಿ. ಆ ಬಾಣಲೆಗೆ ನಾನು ಅಡಿಕೆ ಚೂರನ್ನು ಹಾಕ್ಕೊಂಡು ಸ್ವಲ್ಪ ಘಮ ಬರೋ ತನಕ ಹುರಿತೀನಿ. ಹೀಗೆ ಹುರಿದ್ರೆ ಅದರಲ್ಲಿರೋ ಮಾಯಿಶ್ಚರ್ ಎಲ್ಲ ಎವಾಪ್ರೇಟ್ ಆಗುತ್ತೆ. ಆವಾಗ ತುಂಬ ದಿನ ಕೆಡದೇ ಇರುತ್ತೆ. ನೋಡಿ, ಇದಕ್ಕೆ ನಾನೀಗ ಏಲಕ್ಕಿ, ಜಾಯಿಕಾಯಿ ಸೇರಿಸ್ಕೊಂಡಿದ್ದೀನಿ ಮತ್ತು ಸೋಂಪಿನ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಸ್ವಲ್ಪ ನಿಮಗೆ ಏಲಕ್ಕಿದು ಜಾಯಿಕಾಯಿದು ಘಮ ಘಮ ಅಂತ ವಾಸನೆ ಬರುತ್ತೆ, ಅಲ್ಲಿ ತನಕ ಹುರಿಬೇಕು. ವಾಸನೆ ಬಂದ ತಕ್ಷಣ ನೀವು ಸ್ಟವನ್ನು ಆಫ್ ಮಾಡ್ಕೊಂಬಿಡಿ. ನೋಡಿ, ತೊಳೆದಿಟ್ಕೊಂಡು ಡ್ರೈ ಆಗಿರೋ ವೀಳ್ಯದೆಲೆನ ನಾನು ಈ ಕತ್ರಿ ತೊಗೊಂಡು ಈ ಥರ ಚೂರು ಚೂರಾಗಿ ಪೀಸ್ ಮಾಡ್ಕೊಳ್ತೀನಿ. ಪೀಸ್ ಮಾಡಿಕೊಂಡ್ರೆ ಬೇಗ ಪುಡಿ ಆಗುತ್ತೆ ಇದು. ಈ ಇಡೀ ಎಲೆ ಹಾಕಿದ್ರೆ ಸ್ವಲ್ಪ ದಪ್ಪ ದಪ್ಪ ಉಳ್ಕೊಂಬಿಡುತ್ತೆ. ಅದಕ್ಕೆ ನಾನು ಸಣ್ಣ ಸಣ್ಣ ಚೂರಾಗಿ ಕತ್ತರಿಸ್ಕೊಂಡಿದ್ದೀನಿ. ನೋಡಿ, ವೀಳ್ಯದೆಲೆನೆಲ್ಲ ಚೂರು ಚೂರು ಮಾಡಿಕೊಂಡು ಈ ವೀಳ್ಯದೆಲೆ ಚೂರನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣಂತೀಗ. ವೀಳ್ಯದೆಲೆ ಜೊತೆಗೆ ಚಿಟಿಕೆ ಸುಣ್ಣ ಹಾಕ್ಕೊಳ್ಳಿ. ತುಂಬ ಸುಣ್ಣ ಹಾಕ್ಕೋಬೇಡಿ, ಕೆಂಪಾಗಿಬಿಡುತ್ತೆ. ಚಿಟಿಕೆ ಸುಣ್ಣ ಮತ್ತು ನಾನು ಸ್ವಲ್ಪ ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ, ನೀವು ಸಕ್ಕರೆ ಬೇಕಿದ್ರೆ ತೊಗೋಬೋದು. ನೋಡಿ, ಆಮೇಲೆ ಹುರಿದಿಟ್ಕೊಂಡ ಅಡಿಕೆ, ಜಾಯಿಕಾಯಿ, ಏಲಕ್ಕಿ, ಸೋಂಪಿನ ಕಾಳಿನ ಪುಡಿನ ಇದಕ್ಕೆ ಸೇರಿಸಿ ಮಿಕ್ಸಿನಲ್ಲಿ ಸ್ವಲ್ಪ ರುಬ್ಕೊಳ್ಳೋಣಂತೆ. ನೋಡಿ, ಈ ಥರ ತರ್ತರಿಯಾಗಿದೆ. ಇದನ್ನು ಒಂದು 10 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ತಟ್ಟೆನಲ್ಲಿ ಹಾಕಿ ಬಿಡಿ. ಸ್ವಲ್ಪ ಮಾಯಿಶ್ಚರೆಲ್ಲ ಡ್ರೈ ಆಗುತ್ತೆ. ಆಮೇಲೆ ಮತ್ತೆ ಮಿಕ್ಸಿಗೆ ಹಾಕಿ ನೋಡಿ ಸಣ್ಣಗೆ ಪುಡಿ ಮಾಡ್ಬೋದು. ಈ ಥರ ಡ್ರೈ ಪುಡಿ ಆಗುತ್ತೆ. ಇದನ್ನು ನೀವು ಒಂದು ಗಾಜಿನ ಬಾಟ್ಲಿನಲ್ಲಿ ಹಾಕಿಟ್ಕೊಂಡ್ರೆ ಇದನ್ನು ದಿನ ಊಟ ಆದಮೇಲೆ ಒಂದು ಚಮಚ ತಿನ್ಬೋದು. ನೀವು ಪಾನ್ ಬೀಡ ತಿಂದರೆ ಹೇಗೆ ಇರುತ್ತೋ ಫೀಲಿಂಗ್ ಅದೇ ಥರ ಇರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.